ಬಾ ಮೋನಿಕಾ, ಈ ಬಡರತನ ಬೆವರಿನ ಪ್ರತಾಪಿಲ್ಲದ ಅರಮನೆ, ಅರ್ಥಾರ್ಥ ಬಂಗಾರದ ಮನೆ.
Wow, so nice. ಬಡವನ ಮನೆ ಅಂದ್ರೆ ಏನಾಗ್ತೈತೆ? ಈ ನಿಮ್ಮ ಹೃದಯ ಶ್ರೀಮಂತಿಕೆ ಆಗಿದೆ ಅಲ್ಲ, ಅಷ್ಟೇ ಸಾಕು. ನೋಡಿ ಸೂರ್ಯ, ಈ ನಿಮ್ಮ ಅಂತಸ್ತು ವಿದ್ಯೆ ನೋಡಿ ನಾನು ನಿಮ್ಮನ್ನ ಪ್ರೀತಿಸಿಲ್ಲ. ನಿಮ್ಮ ನಿರ್ಮಲವಾದಂತ ಮನಸ್ಸು, ಸಮ್ಮತವಾದ ಹೃದಯವಂತಿಕೆಯನ್ನು ನೋಡಿ ಪ್ರೀತಿಸಿದ್ದೇನೆ.
ಅದೇ ನನಗೆ ಆಶ್ಚರ್ಯ. ನೀ ಹುಟ್ಟಿದಾಗಿನಿಂದಲೂ ಪಿಜ್ಜಾ ಬರ್ಗರ್ ತಿಂದು ಎ ಸಿ ರೂಮ್ನಲ್ಲಿ ಬೆಳೆದವಳು, ಬಂಗಾರದ ತೊಟ್ಟೆಯಲ್ಲಿ ಪಂಚಾಮೃತ ಸವಿದವಳು. ಈ ಬಡವನನ್ನು ಒಲಿಸಿಕೊಂಡಿದ್ದು ನೆನೆಸಿಕೊಂಡರೆ ನನಗೆ ಆಶ್ಚರ್ಯವಾಗುತ್ತದೆ.
ಆಶ್ಚರ್ಯನ? ಇದರಲ್ಲಿ ಆಶ್ಚರ್ಯ ಪಡುವಂತದ್ದೇನಿದೆ? ಕಾಲೇಜಲ್ಲಿ ಪ್ರತಿಯೊಂದು ವಿಷಯದಲ್ಲೂ ನೀವು ಪ್ರಥಮ ಸ್ಥಾನದಲ್ಲಿ ಬರ್ತಾ ಇದ್ರಿ. ಇಡೀ ಕಾಲೇಜ್ಗೆ ಜಿ ಎಸ್ ಆಗಿದ್ರಿ. ಕಾಲೇಜ್ನ ಯಾವುದೇ ಪ್ರೋಗ್ರಾಮ್ ಇದ್ರೂ ಕೂಡ ನೀವೇ ಮುಂದಾಳತ್ವ ವಹಿಸಿ ಖುಷಿ ಖುಷಿಯಿಂದ ನಡೆಸ್ಕೊಡ್ತಾ ಇರೋದನ್ನ ನೋಡ್ತಾ ಇದ್ರೆ ಯಾವ ಹೆಣ್ಣು ಕೂಡ ಮನಸ್ಸೋಲೋದ್ರಲ್ಲಿ ತಪ್ಪೇನಿದೆ?
ನನ್ನ ನಿನ್ನ ನಡುವೆ ಬಹಳ ದಿನದಿಂದ ಸಂಪರ್ಕವಿಲ್ಲದಿದ್ದಾಗ ನೀನು ನನ್ನ ಎಲ್ಲಿ ಮರೆತಿರಬಹುದೆನ್ನಿಕೊಂಡಿದ್ದೆ. ಯಾವ ಋಣ ಬಂದವೋ ಏನೋ, ಮತ್ತೆ ಇದೇ ಊರಿಗೆ ಮರುಕಳಿಸಿದವು. ಇರಲಿ, ನೀನು ಈ ಊರಿಗೆ ಬಂದಿರುವ ಕಾರಣ ನನಗೆ ಹೇಳಲೇ ಇಲ್ಲ.
ಏನೆಂದು ಹೇಳಲಿ ಈ ಸೂರ್ಯನಿಗೆ? ಇಲ್ಲ, ನನ್ನ ಕಾಯಕ ಪೂರ್ಣವಾಗುವವರೆಗೂ ನನ್ನ ನಿಜ ರೂಪ ಇವನಿಗೆ ಗೊತ್ತಾಗಬಾರ್ದು.
ಯಾಕೆ ಮೋನಿಕಾ, ಏನೋ ವಿಚಾರ ಮಾಡುತ್ತೇವೆ ಅಂತಿರಿದೆ?
ಆ, ಏನಿಲ್ಲ ಸೂರ್ಯ, ಅದು ಪಿ ಜಿ ಮುಗಿಸಿದ ಮೇಲೆ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಆ ಪಿ ಎಚ್ ಡಿನ ಗ್ರಾಮೀಣ ಅಭಿವೃದ್ಧಿ ವಿಷಯದಲ್ಲಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಈ ಗ್ರಾಮೀಣ ಪ್ರದೇಶದ ಆಗುಹೋಗುಗಳ ಬಗ್ಗೆ ಹೆಚ್ಚಿನ ಸ್ಟಡಿ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ.
ತುಂಬಾ ಸಂತೋಷವಾಯಿತು. ನೀನು ಗ್ರಾಮೀಣ ಕೃಷಿ ಬಗ್ಗೆ ಅಧ್ಯಯನ ತೆಗೆದುಕೊಂಡಿದ್ದರೆ ಈ ಸೂರ್ಯ ನಿನಗೆ ಒಳ್ಳೆ ಗೈಡ್ ಆಗಿರುತ್ತಿದ್ದ.
I C.
S, ನಾ ನಂಬಿ ಬಂದ ಭೂತಾಯಿ ಮಡಿಲಿಗೆ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕದೆ ಸಾವಯವ ಕೃಷಿ ಮಾಡಿ ಒಳ್ಳೆಯ ಫಸಲನ್ನು ತೆಗೆದಿದ್ದಕ್ಕಾಗಿ ನನಗೆ ಧಾರವಾಡ ಯೂನಿವರ್ಸಿಟಿಯಿಂದ ಕೃಷಿ ಪಂಡಿತ ಎಂದು ಅವಾರ್ಡ್ ಬಂದಿದೆ.
Wow, congratulations Surya, congratulations. ನೀನ್ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಕಾಯ ವಾಚ ಮನಸ್ಸಪೂರ್ವಕವಾಗಿ ಮಾಡ್ತೀಯ. ಹೀಗಾಗಿ ಗೆಲುವು ಯಾವಾಗ್ಲೂ ನಿನ್ನ ಬೆನ್ನ ಹಿಂದಿರುತ್ತೆ.
ಆದರೆ ನನ್ನ ಮಾರ್ಗದರ್ಶನವನ್ನು ನೀನು ಮಿಸ್ ಮಾಡಿಕೊಂಡೆ.
<laughs> ಹೋಗ್ಲಿ ಬಿಡಿ, ಸಾವಯವ ಕೃಷಿ ಪದ್ಧತಿಯ ಗೈಡ್ ಆಗಿ ಮಿಸ್ ಆದ್ರೆ ಏನಂತೆ, ನನ್ನ ಪ್ರೀತಿಯ ಪ್ರಣಯದಲ್ಲಿ ನೀವೇ ನನ್ನ ಮಾರ್ಗದರ್ಶನದ ಪ್ರ- ಕನಸುಗಾರ ಅಲ್ವೇ?
ಮೋನಿಕಾ, ಅದೆಂತ ಮಾತನಾಡುತ್ತಿರುವೆ? ಪ್ರೀತಿ ಪ್ರೇಮ ಎಂದರೆ ಕಾಮ ಮೋಹಗಳನ್ನು ಇಂಗಿಸಿಕೊಳ್ಳುವುದಲ್ಲ. ನೂರು ವರ್ಷ ಒಂದಾಗಿ ಬಾಳುವ ಒಂದು ಗಟ್ಟಿ ಸಂಬಂಧ ಅದು. ಈ ಸದ್ಯ ಬೇಡ, ಮುಂದೆ ಇದ್ದೇ ಇದೆಯಲ್ಲ.
ಹೋಗ್ಲಿ ಬಿಡಿ ಸೂರ್ಯ, ನಿರ್ಭಯವಾದ ಈ ಮನೆಯಲ್ಲಿ ನಮ್ಮಿಬ್ಬರ ಇಬ್ಬನಿಯ ಕಾಮದ ಕಾರ್ಮೋಡ ಕಡಗಿ ಈ ಭೂಮಿಗೆ ಅಪ್ಪಳಿಸುವಂತೆ ಆಡೋಣವೇ ಕಾಮಲೀಲೆಯನ್ನ.
ಆಗಲೇ ಮೋನಿಕಾ. ಅದೇ.
ನ್ಯಾಯ ಪ್ರೀತಿಗೆ ಒಲವಿದು ಬೇರಿನ ಪಾಠ.
ಆಗೋದು ಹೋಗೋದು ಆ ದೇವ ಮಾಡೋದು ಒಲವಿಗೆ ಯಾರ ದೋಷ? ಚಿನ್ನ, ಇವತ್ತು ನನ್ನ ಬಿಟ್ಟೋಗ್ತೀಯ? ಇನ್ನೂ ಸ್ವಲ್ಪ ಸನಿಯ ಬಂದು ಒಂದು ಮುತ್ತನ್ನು ಕೊಡಬಾರದೆ? ಹೌದು. ಯಾಕೆ?
ಏನ್ರಿ ನೀವು ಇಷ್ಟೊಂದು ತುಂಟತನ ಮಾಡ್ತಾ ಇದ್ರಲ್ಲ?
ಇವತ್ತು ನನ್ನ ಬಿಟ್ಟೋಗ್ತೀಯ? ನನಗೆ ನಿನ್ನ ಬಿಟ್ಟಿರಕ್ಕಾಗಲ್ಲ ಚಿನ್ನ.
ಡ್ರೈವಿಂಗ್ ಮಾಡಕ್ ಬರುತ್ತಾ?
ಬರಲ್ಲ.
ಹಾಗಿದ್ರೆ ವೇಸ್ಟ್ ಬಿಡಿ.
ಬಾರ ಬಾರ ಪ್ರೀತಿ ನಿನ್ನಾರ. ತಿಳಿಬೇಕು ಪ್ರೀತಿನ, ಹೋರಾಡು ರೀತಿನ, ಕಲಿಬೇಕು ಜೋಪಾನ, ಕಾಪಾಡು ನೀತಿನ, ಒಲವಿಗೆ ಯಾರ ದೋಷ? ಲಾ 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 ಲಾ.
ಸೂರ್ಯ, ನನ್ನಿಂದ ಮಾತ್ರ ನಿಮ್ಮನ್ನ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ನೀವೆಂದ್ರೆ ನನ್ನ ಪ್ರಾಣ ಗೊತ್ತಾ? ಈ ನಮ್ಮ ಬಾಳ ಪ್ರಯಾಣದಲ್ಲಿ ಬದುಕಿದ್ರು ನಿಮ್ ಜೊತೆಗೆ, ಸತ್ರು ನಿಮ್ ಜೊತೆಗೆ. ನಿಮ್ಮನ್ನ ಬಿಟ್ಟು ನಿಮ್ಮನ್ನ ಜಪಿಸದೆ ಒಂದು ಕ್ಷಣ ಕೂಡ ಇರೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ನೀವು ನನ್ನ ಕೈ ಬಿಡೋದಿಲ್ಲ ತಾನೇ?
ಮೋನಿಕಾ, ಖಂಡಿತ ಬಿಡುವುದಿಲ್ಲ. ಈ ಸೂರ್ಯ ನಂಬಿ ಬಂದವರಿಗೆ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ.
ಸದ್ಯ ನನ್ ಕೈ ಬಿಟ್ರೆ ಸಾಕಾಗಿದೆ ಈ ಚಾನಲ್. ಅಂತೂ ಪ್ರೀತಿಯ ಸೋಂಕು ರೋಗ ಹಿಡಿಸಿದೆ. ಆ, ನನಗೆ ಟೈಮ್ ಆಯ್ತು, ನಾನು ಹೋಗ್ಬರಲ್ಲ.
ತಾಳು ಮೋನಿಕಾ, ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಗಿದೆ. ಅವಳಿಗೆ ನಿನ್ನ ಪರಿಚಯ ಮಾಡಿಸಿ ಅವಳ ಕೈ ತುತ್ತುಂಡು ಹೋಗುವಂತೆ.
ಓ ಮೈ ಗಾಡ್, ಈ ಹೊಲಸು ಸೆಗಣಿ ವಾಸನೆಯಿಂದ ನಾನು ಸ್ವಲ್ಪ ಕೈ ಬಿಟ್ರೆ ಸಾಕಾಗಿದೆ. ಅಂಥದ್ರಲ್ಲಿ ಈ ಮನೇಲಿ ನಾನು ಊಟ ಮಾಡ್ಬೇಕಾ? ಓ ಗಾಡ್, ಯಾಕೆ ತಪ್ಪಿಸ್ಕೊಳ್ಳಿ ಇಲ್ಲಿಂದ? ಬೇಡ ಸೂರ್ಯ, ಇನ್ನೊಂದ್ಸತಿ ಬಂದಾಗ ಖಂಡಿತವಾಗ್ಲೂ ಊಟ ಮಾಡ್ತೀನಿ. ನಿಮ್ ತಾಯಿ ಕೂಡ ಮನೇಲಿಲ್ಲ, ನಾನು ನಿನ್ ಬರ್ತೀನಿ.
ಓಕೆ, ಬಾಯ್ ಮೋನಿಕಾ. ಹುಚ್ಚ ಹುಡುಗಿ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿದ್ದಾಳೆ. ಆದರೂ ನನ್ನ ಹುಡುಗಿ ಹೃದಯವಂತೆ. ಇರಲಿ, ರಾಮಣ್ಣ ಎಷ್ಟು ಹುಡುಕಿಡಿದರೂ ಸಿಗುತ್ತಿಲ್ಲ. ನನ್ನ ಗೆಳೆಯ ಹುಲಿಯನ್ನು ಕೂಡ ಅವನ ಹುಡುಕಾಟದಲ್ಲೇ ತೊಡಗಿದ್ದಾನೆ. ರೈತರ ಪರ ಕಣ್ಣೀರು ಒರೆಸುವ ರಾಮಣ್ಣ ಇನ್ನಿಲ್ಲೆಂದರೆ ರೈತರ ಕಣ್ಣೀರಿಗೆ ಆಸರೆ ಯಾರು? ರೈತರ ಕಣ್ಣೀರಿಗೆ ಆಸರೆ ಯಾರು?